ಅಂತ ನೋಡೋಣ. ಸೊ ಫ್ರೆಂಡ್ಸ್, ನೀವು ತಮ್ನೇಲ್ ನೋಡಿ ವಿಡಿಯೋನ ಕ್ಲಿಕ್ ಮಾಡಿರ್ಬೋದು. ಸೊ ಇವತ್ತಿನ ವಿಡಿಯೋ ಅಂತ ನಿಮಗೆ ಆಗಲೇ ಆಲ್ರೆಡಿ ಗೊತ್ತಾಗಿದೆ. ಅಂದರೆ ನಾವು ಬೇರೆದವರ ವ್ಯಾಟ್ಸಪ್ ಚಾಟನ್ನು ನಮ್ಮ ಫೋನಲ್ಲೇ, ನಮ್ಮ ಮೊಬೈಲಲ್ಲೇ ಹೇಗೆ ನೋಡೋದು ಅಂತ ಇವತ್ತಿನ ಒಂದು ವಿಡಿಯೋ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ, ಸೊ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಾವು ನಮ್ಮ ಮೊಬೈಲ್ನ ಸ್ಕ್ರೀನ್ ಮೇಲೆ ಬಂದ್ಬಿಟ್ಟು ವ್ಯಾಟ್ಸಪ್ನ ಓಪನ್ ಮಾಡ್ಕೊಳ್ಳೋಣ. ವ್ಯಾಟ್ಸಪ್ನ ಓಪನ್ ಮಾಡಿಬಿಟ್ಟು ಇಲ್ಲಿ 3 ಡಾಟ್ಸ್ ಕಾಣಿಸ್ತಾ ಇದೆಯಲ್ಲ, 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡೋಣ. 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಸಣ್ಣ ಪೇಜ್ ಬರುತ್ತೆ. ಅದರಲ್ಲಿ ಕೆಳಗಡೆ ಸೆಟ್ಟಿಂಗ್ ಅಂತ ಇರುತ್ತೆ. ಸೆಟ್ಟಿಂಗ್ಸ್ ಅಲ್ಲಿ ನಾವು ಹೋಗೋಣ. ಸೆಟ್ಟಿಂಗ್ಸ್ನ ಕ್ಲಿಕ್ ಮಾಡ್ಕೊಳ್ಳೋಣ. ಸೆಟ್ಟಿಂಗ್ಸ್ನ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಪೇಜ್ ಬರುತ್ತೆ. ಸೊ ಇಲ್ಲಿ ಪ್ಲಸ್ ಮಾರ್ಕ್ ಕಾಣ್ತಾ ಇದೆಯಲ್ಲ, ಆ ಪ್ಲಸ್ ಮಾರ್ಕ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ರೀತಿ ಸಣ್ಣ ಪೇಜ್ ಬರುತ್ತೆ. ಸೊ ಇದ್ರ ಮೇಲೆ ಇದರಲ್ಲಿ ನಮ್ಮ ಫೋನ್ ನಂಬರು, ಆಮೇಲೆ ಆ್ಯಡ್ ಅಕೌಂಟ್ ಅಂತ ಇರುತ್ತೆ. ಆ್ಯಡ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಸ್ವಲ್ಪ ವೇಟ್ ಮಾಡಿ ಆದಮೇಲೆ ಇಲ್ಲಿ ಅಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಕಾಣಿಸ್ತಾ ಇದೆಯಲ್ಲ, ಅಗ್ರಿ ಆ್ಯಂಡ್ ಕಂಟಿನ್ಯೂ, ಇದ್ರ ಮೇಲೆ ನಾವು ಈಗ ಕ್ಲಿಕ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೀವು ಫೋನ್ ನಂಬರ್ ಏನು ಹಾಕ್ಬಿಡ್ರಿ. ಇಲ್ಲಿ 3 ಡಾಟ್ಸ್ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, 3 ಡಾಟ್ಸ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಲಿಂಕ್ ಆ್ಯಸ್ ಕಂಪ್ಯಾನಿಯನ್ ಡಿವೈಸ್ ಅಂತ ಕಾಣಿಸುತ್ತೆ ಮತ್ತು ಹೆಲ್ಪ್ ಅಂತ ಕಾಣಿಸುತ್ತೆ. ಸೊ ಇಲ್ಲಿ ಲಿಂಕ್ ಆ್ಯಸ್ ಕಂಪಾನಿಯನ್ ಡಿವೈಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಒಂದು ಸ್ಕ್ಯಾನರ್ ಓಪನ್ ಆಗುತ್ತೆ. ಸ್ಕ್ಯಾನರ್ ಓಪನ್ ಆದಮೇಲೆ ನೀವು ಯಾರ ಒಂದು ಫೋನಿಗೆ ನಿಮ್ಮ ಫೋನಿನ ಚಾಟ್, ವ್ಯಾಟ್ಸಪ್ ಚಾಟ್ನ ನೋಡ್ಬೇಕಂತ ಇದ್ದೀರಲ್ಲ, ಅವರ ಒಂದು ಫೋನನ್ನು ನಿಮ್ಮ ಮೊಬೈಲ್ನಿಂದ, ಅವರ ಒಂದು ಮೊಬೈಲ್ನ ನಿಮ್ಮ ಫೋನಿನ ಸ್ಕ್ಯಾನರ್ನಿಂದ ಸ್ಕ್ಯಾನ್ ಮಾಡ್ಕೋಬೇಕು. ಸೊ ಈಗ ಅವರ ಒಂದು ಫೋನನ್ನು ತಗೊಳ್ರಿ. ತಗೊಂಡ್ಬಿಟ್ಟು ಅವ್ರ ಫೋನಲ್ಲಿ ಅವರ ಒಂದು ಫೋನನ್ನು ತಗೊಂಡ್ಬಿಟ್ಟು ಇಲ್ಲಿ ವ್ಯಾಟ್ಸಪ್ ಚಾಟನ್ನು ಓಪನ್ ಮಾಡ್ಕೊಡ್ರಿ. ವ್ಯಾಟ್ಸಪ್ನ ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮೇಲೆ 3 ಡಾಟ್ಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ವಿಂಡೋಸ್ ಬರುತ್ತೆ. ಈ ವಿಂಡೋಸ್ ಮೇಲೆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ವಿಂಡೋಸ್ ಬರುತ್ತೆ. ಅದರಲ್ಲಿ ಲಿಂಕ್ ಡಿವೈಸ್ ಅಂತ ಕಾಣಿಸುತ್ತೆ ಅಲ್ಲ, ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ.
ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಅಲ್ಲಿ ಲಿಂಕ್ ಅ ಡಿವೈಸ್ ಅಂತ ಬರುತ್ತಲ್ಲ, ಲಿಂಕ್ ಅ ಡಿವೈಸ್ ಅಂತ ಕೆಳಗಡೆ ಗ್ರೀನ್ ಕಲರ್ ಇದರಲ್ಲಿ ಬರುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ QR code ಬರುತ್ತೆ. ಈ QR ಕೋಡನ್ನು ನಿಮ್ಮ ಮೊಬೈಲ್ನ QR ಕೋಡಿಗೆ ಸ್ಕ್ಯಾನ್ ಮಾಡ್ಕೊಡ್ರಿ. ಸ್ಕ್ಯಾನ್ ಮಾಡ್ಕೊಂಡಾದ್ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಿಮ್ಮ ಒಂದು ಮೊಬೈಲ್ ಫೋನಿಂದ ನಿಮಗೆ ಯಾರ ಒಂದು ಮೊಬೈಲ್ ಬೇರೆದವರ ಮೊಬೈಲ್ ಫೋನಿಗೆ ನೀವು ವಾಟ್ಸಪ್ ಚಾಟ್ನ ಲಿಂಕ್ ಮಾಡ್ಕೋಬೋದು. ಅವರ ಒಂದು ವಾಟ್ಸಪ್ ಚಾಟ್ನ ನಿಮ್ಮ ಫೋನಲ್ಲೇ ನೀವು ನೋಡ್ಬೋದು. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching. Hello everyone, welcome to my channel Prarthana tips. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈಸಿಯಾಗಿ ಥಂಬ್ನೇಲ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನೀವು ಇದೇ ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಂಪ್ಲಿ ನಾವಿಲ್ಲಿ ನಮ್ಮ ಮೊಬೈಲ್ನ ಸ್ಕ್ರೀನ್ ಮೇಲೆ ಬರೋಣ. ಬಂದ್ಬಿಟ್ಟು ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗೋಣ. ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಕ್ಯಾನ್ವಾ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಈಗ ಕ್ಯಾನ್ವಾ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿ ಆದಮೇಲೆ ಯೂಟ್ಯೂಬ್ ಥಂಬ್ನೇಲ್ಸ್ನ ಓಪನ್ ಮಾಡ್ಕೊಳ್ಳೋಣ. ಈ ರೀತಿ ಪೇಜ್ ಕಾಣಿಸುತ್ತೆ. ಇದನ್ನು ಸ್ಕ್ರೋಲ್ ಮಾಡಿ ನೋಡೋಣ. ತುಂಬಾ ಡಿಸೈನ್ಸ್ ಇರುತ್ತೆ. ಇದರಲ್ಲಿ ನಮಗೆ ಯಾವ ಥರ ಡಿಸೈನ್ಸ್ ಬೇಕೋ ಆ ರೀತಿ ಡಿಸೈನ್ಸ್ನ ನಾವು ಸೆಲೆಕ್ಟ್ ಮಾಡ್ಕೋಬಹುದು. ನಾವೀಗ ಈ ಡಿಸೈನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದನ್ನು ನಾವು ಟೆಕ್ಸ್ಟನ್ನ ತೆಗಿಬೇಕು, ಇಮೇಜ್ನ ತೆಗಿಬೇಕು. ಸಿಂಪ್ಲಿ ಈಗ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡ್ಕೊಳ್ಳಿ. ಈ ರೀತಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡಿ. ಆಮೇಲೆ ಇಮೇಜ್ ಮೇಲೆ ಕ್ಲಿಕ್ ಮಾಡಿ ಇಮೇಜ್ ಡಿಲೀಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲಾನು ಟೆಕ್ಸ್ಟ್ ಡಿಲೀಟ್ ಮಾಡ್ಕೊಳ್ಳೋಣ. ಡಿಲೀಟ್ ಈ ರೀತಿ ಎಲ್ಲ ಚಿಕ್ಕ ದೊಡ್ಡವು ಎಲ್ಲನೂ ಡಿಲೀಟ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ್ಮೇಲೆ ಇಲ್ಲಿ ಪೇಜ್ ಕಲರ್ನ ಚೇಂಜ್ ಮಾಡ್ಕೊಳ್ಳೋಣ. ಇಲ್ಲಿ ಕಲರ್ ಮೇಲೆ ಬಂದು ಯಾವ ಥರ ಕಲರ್ ಬೇಕೋ ಆ ಥರ ಕಲರ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು.
ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಇದು ಚೆನ್ನಾಗಿದೆ, ಇದನ್ನು ನಾನು ಸೆಲೆಕ್ಟ್ ಮಾಡ್ಕೋತೇನೆ. ಈಗ ಸಿಂಪ್ಲಿ ಗ್ಯಾಲರಿಗೆ ಬಂದು ಇಲ್ಲಿ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈ ರೀತಿ ಇಮೇಜ್ ಬ್ಯಾಕ್ಗ್ರೌಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಒಂದು ಇಮೇಜ್ನ ಇಲ್ಲಿಗೆ ಬಂದು ಹಾಕ್ತಾ ಇದ್ದೀನಿ. ಈ ರೀತಿ ಸೇರಿಸ್ಬೇಕು. ಮತ್ತು ನೀವು ಇಮೇಜ್ ಬ್ಯಾಕ್ಗ್ರೌಂಡ್ ಕಲರ್ ಕೂಡ ಚೇಂಜ್ ಮಾಡ್ಬೋದು. ಈ ರೀತಿ ಕಲರ್ ಬಂದು ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಲರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬರುತ್ತೆ. ರೆಡ್ ಕಲರ್ನ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ನಂತರ ಟೆಕ್ಸ್ಟ್ಗೆ ಹೋಗಿ ನಾವು ಟೆಕ್ಸ್ಟ್ ಬರೆಯೋಣ. ಈಸಿ ಅಟ್ರಾಕ್ಟಿವ್ ಅಂತ ಬರಿತೀನಿ. ಈ ರೀತಿ ಈಸಿ ಅಟ್ರಾಕ್ಟಿವ್ ಅಂತ ಬರೆದು ಸೆಟ್ ಮಾಡ್ಕೋತೀನಿ. ನಂತರ ಗ್ಯಾಲ್ರಿಗೆ ಹೋಗಿ ಒಂದೆರಡು ಥಂಬ್ನೇಲ್ ಇಮೇಜ್ನ ಸ್ಕ್ರೀನ್ಶಾಟ್ ಹೊಡೆದು ಕ್ರಾಪ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಂದು ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಸೆಟ್ ಮಾಡ್ತೀನಿ. ಈ ರೀತಿ ಸೆಟ್ ಮಾಡಿ ಆದಮೇಲೆ ಥಂಬ್ನೇಲ್ ಅಂತ ಬರ್ಕೋತೀನಿ. ಟೆಕ್ಸ್ಟ್ಗೆ ಹೋಗಿ ಥಂಬ್ನೇಲ್ ಅಂತ ಬರ್ಕೋಬೇಕು. ನಂತರ ಫಾಂಟ್ ಸೈಜ್ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ನಾವು ಸೈಜ್ನ ಇಲ್ಲಿ ಎಷ್ಟು ಬೇಕೋ ಅಷ್ಟು ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿ ನಾವು ಇದನ್ನು ಸೆಟ್ ಮಾಡ್ಕೊಳ್ಳೋಣ. ಆಮೇಲೆ ಟೆಕ್ಸ್ಟ್ಗೆ ಹೋಗಿ ಮಾಡುವುದು ಹೇಗೆ ಅಂತ ಕನ್ನಡದಲ್ಲಿ ಬರೆಯೋಣ. ಮಾಡುವುದು ಹೇಗೆ ಬರೆದ್ಬಿಟ್ಟು ಅದನ್ನು ಕೂಡ ಇಲ್ಲಿ ಸೆಟ್ ಮಾಡೋಣ. ಈ ರೀತಿ ಮತ್ತೆ ಫಾಂಟ್ಗೆ ಹೋಗಿ ಸೈಜ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಫಾಂಟ್ ಸೈಜ್ನ ದೊಡ್ಡದಾಗಿ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಅದನ್ನು ಚೆನ್ನಾಗಿ ಸೆಟ್ ಆದಮೇಲೆ ಮತ್ತು ಇಲ್ಲಿ ಮೇಲೆ ಖಾಲಿ ಖಾಲಿ ಕಾಣಿಸ್ತಾ ಇದೆ ಅಲ್ಲ, ಮತ್ತೆ ಗ್ಯಾಲರಿಗೆ ಹೋಗೋಣ. ಗ್ಯಾಲರಿಗೆ ಹೋಗ್ಬಿಟ್ಟು ಕ್ಯಾನ್ವಾ ಆ್ಯಪ್ನ ನಾನು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ದೆ, ಅದನ್ನು ಕ್ರಾಪ್ ಮಾಡಿ ಇಲ್ಲಿ ಹಾಕೋಣ. ಕ್ರಾಪ್ಗೆ ಹೋಗಿ ಈ ರೀತಿ ಕ್ರಾಪ್ ಮಾಡಿ ಚೆನ್ನಾಗಿ ಸೆಟ್ ಮಾಡ್ಕೊಳ್ಳೋಣ. ಈ ರೀತಿ ಸ್ವಲ್ಪ ಚೆನ್ನಾಗಿ ಸೆಟ್ ಮಾಡಿಕೊಂಡು ಆಮೇಲೆ ಮತ್ತೆ ಟೆಕ್ಸ್ಟ್ಗೆ ಬರೋಣ. ಬಂದು ಇಲ್ಲಿ ಥಂಬ್ ಸ್ಟಿಕ್ಕರ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆಮೇಲೆ ಅದನ್ನು ಇಲ್ಲಿಗೆ ತಂದು ಚೆನ್ನಾಗಿ ಸೆಟ್ ಮಾಡೋಣ. ಆಮೇಲೆ ಟೆಕ್ಸ್ಟ್ಗೆಲ್ಲ ಎಫೆಕ್ಟ್ಸ್ನ ಹಾಕೋಣ. ಈಸಿ ಅಟ್ರಾಕ್ಟಿವ್ ಅಂತ ಇದೆಯಲ್ಲ, ಈಸಿ ಅಟ್ರಾಕ್ಟಿವ್ಗೆ ಮೇಲೆ ಪ್ರೆಸ್ ಮಾಡಿ ಆಮೇಲೆ ಇಫೆಕ್ಟ್ ಅಂತ ಇದೆಯಲ್ಲ, ಇಫೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ರೀತಿ ಸೆಟ್ ಆಗುತ್ತೋ ಆ ರೀತಿಯಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕಲರ್ಗೆ ಹೋಗಿ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಯಾವ ಕಲರ್ ಬೇಕೋ ಆ ಕಲರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿ ಬೇಕೋ ಆ ಎಫೆಕ್ಟ್ನ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬಹುದು.
ನಾನು ಇಲ್ಲಿ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಆಮೇಲೆ ಇದರ ರೇಷಿಯೋ ಎಷ್ಟು ಅಂತ ಇಟ್ಕೊಂಡು ಈ ರೀತಿ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಆಮೇಲೆ ಅದೇ ಸೇಮ್ ಸ್ಟೆಪ್ನ ಇವಕ್ಕೂ ಅಪ್ಲೈ ಮಾಡ್ತೀನಿ. ಅಂದರೆ ತಮ್ನೇಲು ಮಾಡುವುದು ಹೇಗೆ ಇದಕ್ಕೂ ಕೂಡ ಅಪ್ಲೈ ಮಾಡ್ತೀನಿ. ಈ ರೀತಿ ಮತ್ತೆ ಬ್ಯಾಕ್ ಬಂದು ಈ ರೀತಿ ಮತ್ತೆ ಇಫೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು, ಇಫೆಕ್ಟ್ನ ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ಈ ರೀತಿ ಹಾಕ್ಕೊಳ್ಳೋಣ. ಈ ರೀತಿ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿ ಕಲರ್ ಬಂದು ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಗ್ರೀನ್ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಮತ್ತು ಟೆಕ್ಸ್ಟ್ನ ಕಲರ್ ಕೂಡ ನಾವು ಚೇಂಜ್ ಮಾಡ್ಕೊಳ್ಳೋಣ, ಅದು ಸೆಟ್ ಆಗ್ತಿಲ್ಲ. ಇಲ್ಲಿ ನಾನು ವೈಟ್ ಇಟ್ಕೋತೀನಿ. ಈ ರೀತಿ ಯಾವ್ದು ಸೆಟ್ ಆಗುತ್ತಂತ ನೋಡಿ ಚೆನ್ನಾಗಿರೋದನ್ನು ವೈಟೇ ಇಟ್ಕೊಳ್ಳೋಣ, ವೈಟು ಸೆಟ್ ಆಗುತ್ತೆ. ಸೊ ಈಗ ವೈಟು ಇದಕ್ಕೆ ಬ್ಯಾಕ್ಗ್ರೌಂಡ್ ಇದಕ್ಕೆ ಮ್ಯಾಚ್ ಆಗ್ತಿಲ್ಲ, ಅದಕ್ಕೆ ನಾವು ಆ ಕಲರ್ನ ಚೇಂಜ್ ಮಾಡ್ಕೊಳ್ಳೋಣ. ಈ ರೀತಿ ಯಾವ್ದು ಬೇಕೋ ಆ ಕಲರ್ನ ಚೇಂಜ್ ಮಾಡ್ಕೋಬಹುದು. ಈ ರೀತಿ ಈ ಕಲರ್ ಸೆಟ್ ಆಗ್ತಾ ಇದೆ, ನಾವು ಇದನ್ನ ಇಟ್ಕೊಳ್ಳೋಣ. ನೆಕ್ಸ್ಟ್ ಈ ರೀತಿ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಇಲ್ಲಿ ಅಪ್ಲೈ ಮಾಡ್ಬೋದು. ಮತ್ತು ಮಾಡುವುದು ಹೇಗೆ ಅಂತ ಇದೆಯಲ್ಲ, ಅದರ ಎಫೆಕ್ಟ್ ಕೂಡ ಚೇಂಜ್ ಮಾಡ್ಕೊಳ್ಳೋಣ. ಈ ರೀತಿ ಇಫೆಕ್ಟ್ ಚೇಂಜ್ ಮಾಡ್ಕೊಳ್ಳೋಣ, ಕಲರ್ ಚೇಂಜ್ ಮಾಡೋಣ. ಈ ರೀತಿ ನಮಗೆ ಯಾವ ಥರ ಕಲರ್ ಸೆಟ್ ಆಗುತ್ತೋ ಆ ಥರ ಕಲರ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡಿ ಆದಮೇಲೆ ಇಲ್ಲಿ ಖಾಲಿ ಖಾಲಿ ಕಾಣಿಸ್ತಾ ಇದೆ. ಮಾಡುವುದು ಹೇಗೆ ಇದೆಯಲ್ಲ, ಅಲ್ಲೊಂದು ಕ್ವಶನ್ ಮಾರ್ಕ್ ಬರಬೇಕು. ಅದಕ್ಕೆ ಮತ್ತೆ ಟೆಕ್ಸ್ಟ್ಗೆ ಹೋಗೋಣ. ಅಲ್ಲಿ ಒಂದು ಕ್ವಶನ್ ಮಾರ್ಕ್ ಡೈಲ್ ಮಾಡಿ, ಕ್ವಶನ್ ಮಾರ್ಕ್ ಡೈಲ್ ಮಾಡಿ ಅಲ್ಲಿ ಹಾಕೋಣ. ಈ ರೀತಿ ಕ್ವಶನ್ ಮಾರ್ಕ್ ತಂದು ಇಲ್ಲಿ ಹಾಕೋಣ. ಆಲ್ಮೋಸ್ಟ್ ನಮ್ಮ ತಮ್ನೇಲು ಯೂಟ್ಯೂಬ್ ಬ್ಯಾನರ್ ರೆಡಿ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಈಸಿಯಾಗಿ ತಮ್ನೇಲ್ ಮಾಡೋದನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ಗೈಸ್, ನಮ್ಮ ಯೂಟ್ಯೂಬ್ ಬ್ಯಾನರ್ ರೆಡಿ ಆಯಿತು. ಈಗ ಸಿಂಪ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳೋಣ. ಇದನ್ನು ನೀವು ಶೇರ್ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಇದು ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. Thanks for watching. Hello everyone, welcome to my channel Prartana tips. आप सब कैसे हो दोस्तों? I hope आप सब ठीक हो। आज के इस वीडियो में हम जानेंगे कि कोई पुराना चैनल हो या फिर वो चैनल हमें नहीं चाहिए होती, ऐसे चैनल को हम डिलीट कैसे करेंगे। तो दोस्तों, अगर आप पहली बार मेरे चैनल को देख रहे हो तो लाइक और सब्सक्राइब कर लीजिएगा। आइए वीडियो को स्टार्ट करते हैं। पहले हम अपने मोबाइल स्क्रीन पर आकर जीमेल अकाउंट को ओपन कर लेंगे।
जीमेल अकाउंट ओपन करने के बाद आप जो भी यूट्यूब चैनल डिलीट करना चाहते हैं उस यूट्यूब चैनल के ईमेल आईडी को हम यहाँ ओपन कर लेंगे। मैंने यहाँ ओपन कर रखी है। ओपन करने के बाद डाटा एंड प्राइवेसी यहाँ दिख रहा है ना, उसे हम क्लिक करेंगे। क्लिक करके स्क्रॉल करेंगे। इस तरह स्क्रॉल करके हमें नीचे आ जाना है। नीचे आने के बाद हमें यहाँ पर डिलीट गूगल सर्विस दिखाई देगा, उस पर क्लिक करना है। क्लिक करके यहाँ पे कुछ ऐसा दिखाई देगा। डिलीट गूगल सर्विस ओपन करने के बाद यूट्यूब पर हम क्लिक करेंगे। क्लिक करने के बाद I want to permanently delete my content के ऊपर हमें क्लिक करना है। क्लिक करने के बाद इन दोनों को ओके कर लेना है और डिलीट my content पर क्लिक कर देना है। क्लिक करने के बाद आपका ईमेल आईडी पूछेंगे। ईमेल आईडी को यहाँ पर डाल देना है और अपलोड कर देना है। इस तरह से हम अपना अनचाहे यूट्यूब चैनल डिलीट कर सकते हैं। तो दोस्तों, वीडियो कैसी लगी कमेंट करके बताइएगा और अच्छी लगी हो तो लाइक कीजिएगा और सब्सक्राइब कर लीजिएगा। मिलते हैं अगली वीडियो में। Thanks for watching.
ಈಗಲೇ ಇವಳಿಗೆ ಇಷ್ಟು ಟೆನ್ಷನ್, ಮುಂದೆ ಮಾಡ್ತಾಳೋ.
ಟೆನ್ಷನ್ ಯಾಕೆ ಮಾಡ್ಕೋತೀಯ? ನಾವು ಅವಳ ಭವಿಷ್ಯದ ಬಗ್ಗೆ ಪ್ಲಾನ್ ಮಾಡಿದೀವಲ್ಲ.
ಬಾ ಅಮ್ಮ, ಊಟ ಮಾಡು.
ಹಸಿವಿಲ್ಲಮ್ಮ.
ನಾಳೆ ಮ್ಯಾಥ್ಸ್ ಎಕ್ಸಾಮ್ ತಾನೆ?
ಹೌದಪ್ಪ.
ಏನಾಯ್ತಮ್ಮ?
ಎಕ್ಸಾಮ್ ಹೇಗಾಗುತ್ತೋ, ನನಗೆ 100% ಸಿಗುತ್ತೋ ಇಲ್ವೋ ಗೊತ್ತಾಗ್ತಿಲ್ಲಪ್ಪ.
ಹಗಲು ರಾತ್ರಿ ಓದ್ತಿದ್ಯಲ್ವಾ?
ಹೌದಪ್ಪ.
ರಿವಿಷನ್ ಮಾಡಿದ್ಯಾ?
ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳೋದಕ್ಕೆ ಬಂದಿದ್ದೀನಂದರೆ, ನೀವು ತಮ್ಮನೇಲಿ ನೋಡಿರಬೇಕು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯ ಗ್ರಾಮೀಣ ಲಿಸ್ಟ್ ಬಂದಿದೆ. ಆ ಲಿಸ್ಟು ಹೇಗೆ ನೋಡೋದು, ಹೇಗೆ ಚೆಕ್ ಮಾಡೋದು, ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ಹೇಳ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಗ್ರಾಮೀಣ ಲಿಸ್ಟ್ ಬಂದಿದೆ 2025ದು. ಸೊ ಇದನ್ನು ಹೇಗೆ ಚೆಕ್ ಮಾಡೋದು, ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಟೈಮ್ ವೇಸ್ಟ್ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮೊದಲಿಗೆ ನಾವು ನಮ್ಮ ಮೊಬೈಲ್ ಸ್ಕ್ರೀನ್ಗೆ ಬಂದ್ಬಿಟ್ಟು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಯೋಜನಾ ಹೆಲ್ಪ್ ಅಂತ ಡೈಲ್ ಮಾಡೋಣ. ಯೋಜನಾ ಹೆಲ್ಪ್, yojonahelp.in ಅಂತ ಡೈಲ್ ಮಾಡಬೇಕು. ಸರಿಯಾಗಿ ನೋಡ್ಕೊಳ್ಳಿ, ಇದೇ ಸ್ಪೆಲ್ಲಿಂಗ್ ಇರಬೇಕು. yojonahelp.in ಅಂತ ಡೈಲ್ ಮಾಡ್ಕೊಳ್ಳೋಣ, ಸರ್ಚ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಸರ್ಚ್ ಮಾಡ್ಕೊಂಡ್ಮೇಲೆ ಈ ಥರ ಇಂಟರ್ಫೇಸ್ ನಿಮಗೆ ಸಿಗತ್ತೆ. ನೋಡಿದ್ರಲ್ಲ, ಈ ಥರ ಇಂಟರ್ಫೇಸ್ ನಿಮಗೆ ಸಿಗತ್ತೆ. ಈ ಥರ ಇಂಟರ್ಫೇಸ್ ನಿಮಗೆ ಸಿಗತ್ತೆ. ಇಲ್ಲಿ PM Awas Yojana list 2025 ಅಂತ ಇದೆಯಲ್ಲ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಇದು ಇರ್ಲಿಲ್ಲ ಅಂದ್ರೆ ಇಲ್ಲಿ ಸರ್ಚ್ ಬಟನ್ ಇದೆಯಲ್ಲ, ಅದನ್ನ ಸರ್ಚ್, ಇಲ್ಲಿ PM Awas Yojana list 2025 ಅಂತ ಸರ್ಚ್ ಮಾಡ್ಕೋಬೇಕು. ಈಗ ನಾವು PM Awas ಯೋಜನೆ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮತ್ತೆ ಇಲ್ಲಿ ಬ್ಯಾಕ್ ಬಂದು ಮತ್ತೊಮ್ಮೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈ ರೀತಿ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಆಮೇಲೆ ಇದನ್ನು ಸ್ಕ್ರೋಲ್ ಮಾಡೋಣ. ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಬರೋಣ. ಈ ರೀತಿ ಕೆಳಗಡೆ ಬರೋಣ. ಇಲ್ಲಿ PM Awas Yojana list 2025 ಇದೆಯಲ್ಲ, ಮತ್ತೆ ಇಲ್ಲಿ ಕೆಳಗಡೆ ಬರೋಣ. ಕೆಳಗಡೆ ಬಂದ್ಬಿಟ್ಟು ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿಬಿಟ್ಟು ಈ ರೀತಿ ಇಲ್ಲಿ ತುಂಬ ವೆಬ್ಸೈಟ್ಸ್ ಲಿಂಕ್ನ ಕೊಟ್ಟಿರ್ತಾರೆ, ವೆಬ್ಸೈಟ್ಸ್ ಲಿಂಕ್ನ ಕೊಟ್ಟಿರ್ತಾರೆ. ಈ ರೀತಿ ಇಲ್ಲಿ ಡೈರೆಕ್ಟ್ ನ್ಯೂ ಲಿಸ್ಟ್ ಪೇಜ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಡೈರೆಕ್ಟ್ ನ್ಯೂ ಲಿಸ್ಟ್ ಪೇಜ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈ ರೀತಿ ಇಂಟರ್ಫೇಸ್ ಬರುತ್ತೆ. ಈ ರೀತಿ ಇಂಟರ್ಫೇಸ್ ನಿಮಗೆ ಸಿಗತ್ತೆ. ಇಲ್ಲಿ ಆಲ್ ಸ್ಟೇಟ್ಸ್ ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ನೀವು ಯಾವ ಸ್ಟೇಟ್ ಅಂತ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಕರ್ನಾಟಕ ಅಂತ, ಒಂದ್ ನಿಮಿಷ, ಕರ್ನಾಟಕ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ. ಇಲ್ಲಿ ಮತ್ತೆ ಸೆಲೆಕ್ಟ್ ಮೇಲೆ ಕೆಳಗಡೆ ಬರ್ರಿ, ಅದನ್ನ ಕ್ಲಿಕ್ ಮಾಡ್ಕೊಂಡು ನೀವು ಯಾವ ಒಂದು ಜಿಲ್ಲೆಗೆ, ನೀವು ಯಾವ ಜಿಲ್ಲೆ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ದಾವಣಗೆರೆ ಅಂತ ನಾನು ಸೆಲೆಕ್ಟ್ ಮಾಡ್ಕೋತೀನಿ.
ನೆಕ್ಸ್ಟ್ ಮತ್ತೆ ಸೆಲೆಕ್ಟ್ ಬರ್ರಿ. ಸೆಲೆಕ್ಟ್ ಬಂದ್ಬಿಟ್ಟು ನೀವು ದಾವಣಗೆರೆಯಿಂದ ಮತ್ತೆ ಯಾವ ತಾಲೂಕು ಅಂತ ಬರುತ್ತೆ. ನಾನು ಮತ್ತೆ ದಾವಣಗೆರೆ ಅಂತಾನೆ ಸೆಲೆಕ್ಟ್ ಮಾಡ್ಕೋತೀನಿ. ನೀವು ಮತ್ತೆ ಸೆಲೆಕ್ಟ್ ಮೇಲೆ ಬರ್ರಿ. ಸೆಲೆಕ್ಟ್ ಮೇಲೆ ಬಂದ್ಬಿಟ್ಟು ನಿಮಗೆ ನಿಯರ್ ಯಾವ ಒಂದು ಪಂಚಾಯತಿ ಇದೆ, ಗ್ರಾಮ ಪಂಚಾಯತಿ ಇದೆ, ಅದನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಮಗೆ ಒಂದು ನಿಮಿಷ, ಶ್ರೀರಾಮನಗರ ಅಂತ ಇದೆ ಅಲ್ಲ, ನಾನು ಶ್ರೀರಾಮನಗರ ನಮಗೆ ನಿಯರ್ ಆಗುತ್ತೆ, ನಿಯರ್ ಗ್ರಾಮ ಪಂಚಾಯತಿ, ನಾನು ಶ್ರೀರಾಮನಗರ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನೀವು ನಿಮಗೆ ನಿಯರ್ ಯಾವ ಗ್ರಾಮ ಪಂಚಾಯತಿ ಇರುತ್ತೋ ಆ ಒಂದು ಪ್ಲೇಸನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಇಲ್ಲಿ ಶ್ರೀರಾಮನಗರ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ನೆಕ್ಸ್ಟ್ ಇಲ್ಲಿ ಮತ್ತೆ ಸೆಲೆಕ್ಟ್ ಮೇಲೆ ಬರ್ರಿ. ಸೆಲೆಕ್ಟ್ ಮೇಲೆ ಬಂದ್ಬಿಟ್ಟು ಇಲ್ಲಿ ಇಯರ್ ಇದೆಯಲ್ಲ, ಯಾವ ವರ್ಷ ಇಟ್ಟು 2024-25 ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ. ಈ ರೀತಿ ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಸೆಲೆಕ್ಟ್ ಬರ್ರಿ. ಸೆಲೆಕ್ಟ್ ಬಂದ್ಬಿಟ್ಟು ಇಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಗ್ರಾಮೀಣ ಅಂತ ಇದೆ. Highway new construction all central schemes ಅಂತ ಇದೆ. ನೀವು ಇಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. 7 ಅಲ್ಲಿ 50 ಅಂತಂದ್ರೆ 43 ಅಂತ ಡೈಲ್ ಮಾಡಿ ಇಲ್ಲಿ ಸಬ್ಮಿಟ್ ಮಾಡೋಣ. ಇಲ್ಲಿ ನೋಡ್ಬೋದು ನೀವು, ಲಿಸ್ಟ್ ಓಪನ್ ಆಗಿ ಬಂದಿದೆ. ಇದು ಓಪನ್ ಆಗಿದೆ ಲಿಸ್ಟ್. ಇಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ PDF ಅಂತ ಇದೆ, ಡೌನ್ಲೋಡ್ ಎಕ್ಸೆಲ್ ಅಂತ ಇದೆ. ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು 2025. ನಾನಿಲ್ಲಿ ನಿಮಗೆ ಡೆಸ್ಕ್ಟಾಪ್ ಸೈಟ್ನ ಓಪನ್ ಮಾಡಿ ತೋರಿಸ್ತೀನಿ, ಡೆಸ್ಕ್ಟಾಪ್ ಮೋಡಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ 2025 ಅಂತ ಇದೆ ಅಲ್ಲ, PM Awas Yojana ಇದು 2024-25 ಅಂತ ಇದೆಯಲ್ಲ, ಬಂದ್ಬಿಟ್ಟಿದೆ. ಈ ರೀತಿ ಲಿಸ್ಟ್ ಬಂದಿದೆ ನೋಡಿ ಫ್ರೆಂಡ್ಸ್, 2024 ಮತ್ತು 5 ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಬಂದಿದೆ. ಇಲ್ಲಿ ನೋಡ್ಬೋದು ನೀವು 2025 ಲಿಸ್ಟು. ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ, ಡೌನ್ಲೋಡ್ ಎಕ್ಸೆಲ್, ಡೌನ್ಲೋಡ್ PDF ಅಂತ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ ಮಾಡಿಕೊಂಡು ನೀವು ನೋಡ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.